ಕಣ್ಣಲ್ಲಿ ಕಣ್ಣ ನೆಟ್ಟು ಲಜ್ಜೆ ಬಿಟ್ಟು ಹೆಜ್ಜೆ ಇಟ್ಟು ಕುಣಿಯುವ. One two three four ಸುತ್ತಮುತ್ತಲು
ನಮಸ್ಕಾರ ಸ್ನೇಹಿತರೆ, welcome to Shivu nine X A ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ಆಲ್ ಸೆಲೆಕ್ಟ್ ಮಾಡಿ. ಈಗ ಮಾತ್ರ ನಿಲ್ಸ್ಬಿಡ್ತಾನೆ. ಹೇಳ್ಬಿಟ್ಟ.
ಆರಾರೋ ಆರಿರರೋ.
தோல்வி நிலையென நினைத்தார்.
ಏನ್ ಮಾತಾಡಿ.
ಅಣ್ಣ, ಈ ಮೊಬೈಲ್ ಒಂದು ಒಳ್ಳೆ ರಿಂಗ್ ಟೋನ್ ಇಟ್ಕೊಡೋಣ.
ರಿಂಗ್ ಟೋನ ಹೆಂಗಿರ್ಬೇಕಣ್ಣ ರಿಂಗ್ ಟೋನ್?
ಅಣ್ಣ, ರಿಂಗ್ ಟೋನ್ ಹೆಂಗಿರ್ಬೇಕಂದ್ರೆ ಹೋಗೋರು ಬರೋರೆಲ್ಲ ನನಗೆ ನೋಡ್ಬೇಕಣ್ಣ.
ಸರಿ ಬಂತೋಣ.
ಸರಿ ಸರಿ, thank you ಅಣ್ಣ.
One hour later.
ಹೋಗೋರು ಬರಲ್ಲ ಮತ್ತೆ ಇವನು ಮಾಡ್ತಾರೆ ಮತ್ತೆ. ಸರಿ, ಮತ್ತೆ ಹೋಗೋರು ಬರೋರೆಲ್ಲ ನಮ್ ನೋಡಂಗ ಮಾಡಪ್ಪ ಅಂದ್ರೆ ಏನ್ ಮಾಡ್ತಾರೆ? ಅಂತಾರೆ ಇಡ್ಬೇಕು.
ಡುಮ್ಮಿ, ಪರ್ಸಲ್ಲಿ ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ದುಡ್ಡಿದೆ, ತೆಗ್ದಿಡೆ ಒಂದ್ ಸ್ವಲ್ಪ.
ಹಾ.
ಮೂರ್ ಸಾವಿರದ ಐನೂರ ಐವತ್ತು ಕರೆಕ್ಟಾಗಿ.
ಪರ್ಸ್ ತೆಗ್ದಿಟ್ಟ?
ಹ್ಞೂ, ತೆಗ್ದಿಟ್ಟಿದೀನಿ ನೋಡಲ್ ಕಬೋರ್ಡಲ್ಲಿ.
ದುಡ್ಡು ಗಿಡ್ಡು ಏನ್ ತಾಂಡಿಲ್ಲ ತಾನೆ?
ಬೇಕಾದ್ರೆ ಹೋಗಿ ಎಣಿಸ್ಕೊ.
ಯಾಕಂದ್ರೆ ನಾನು ಎಣ್ಸಿರ್ಲಿಲ್ಲ ಅದಕ್ಕೆ.
ಇವು ಕತೆ ಬೇಡ, ಎಂತ ಕೆಲ್ಸ ಆಗೋತು. ಒಳ್ಳೆ ದುಡ್ಡು ಇದ್ ಮಾಡೋ ಹೊತ್ತಲ್ಲಿ ನರ್ಕು ನಟ್ಟಿ ಕೈ ನಟ್ಟಿ, ಯಾವ ಕೈ ನಟ್ಟಿ ನರ್ಕುದು ಇಲ್ಲ ಬಾಯಿ ನಟ್ಟಿ ನರ್ಕುದು, ಮುಗೀತು.
ಎಲ್ಲ ಬೆಟ್ ಬೀಳ್ತಿದ್ದಂತಲ್ಲ, ದಾರಮ್ಮನ್ ತರ್ಸ್ಕೊ ಬಂದಿದ್ದೀನಿ, ಕೊಡು ಕೈ.
ತಗ, ಇನ್ಯಾವ ಮೋಹಿನಿ ಕಾಟನೂ ನಿನಗ್ ಬರ್ದಂಗಿರ್ಲಿ.
ಕಟ್ಸಪ್ಪ ಕಟ್ಸ ಕಟ್ಸ. ಯಾವ್ದೂ ಬರಲ್ಲ. ಮತ್ತೆ ಮೋಹಿನಿ. ಹಾ,
ಅಮ್ಮ, ನಿನ್ನ ಪಾಲಿನ ದೇವ್ರು.
ಹೋಗಿ ಹೆಂಡತಿ ಬಂದ ಅಲ್ಲೇ ಮಾಯ ಬಂದ್ರ ಅದಕ್ಕ ಎಷ್ಟು ಆನಂದ ಪಡ್ತಾನೆ ನೋಡಿ.
ತಗೊಳ್ರಿ
ಸರ್ ತಗೊಳ್ಳಿ.
ಅಣ್ಣ, ಚಿಲ್ಲರೆ ಕೊಡಿ ಅಣ್ಣ, ಚಿಲ್ಲರೆ ಇಲ್ಲ.
ಓ, ನನ್ನ ಹತ್ರನೂ ಚಿಲ್ಲರೆ ಇಲ್ಲ. ಇರಿ ನೋಡ್ತೀನಿ, ಅಲ್ಲಿ ಚಿಲ್ಲರೆ ಇದ್ರೆ ತಗೊಬರ್ತೀನಿ.
ಹಾ ಬೇಗ ನೋಡಿ ಅಣ್ಣ, ಜನಗಳು ಎಷ್ಟು ಕೆಟ್ಟವ್ರಾಗ್ಬಿಟ್ಟವ್ರಂದ್ರೆ ಬರೀ ಇಪ್ಪತ್ ರೂಪಾಯಿ ಚಿಲ್ಲರೆ ತಗೋಬರ್ತೀನಂತ ಹೋಗಿದ್ದು ಇನ್ನು ಇಷ್ಟೊತ್ತಾದ್ರೂ ಬಂದಿಲ್ಲ. ಥೂ, ನಿಯತ್ತಿಲ್ಲ ಜನಗಳು.
ನಮ್ಗೆ ಅಲ್ಲ.
ಆ ಏನೋ ನಂಬಿಕೆ ಮಾಡಿ ಕಳ್ಸಿದ್ದೆ, ಇನ್ನೂ ಬಂದಿಲ್ಲ ನೋಡಿ. ಇಪ್ಪತ್ ರೂಪಾಯಿ ಎಷ್ಟ್ ದಿನ ತಿಂತಾನ ಅವನು? ಆ ಎಂತ ಜನಗಳಿದಾರೆ ನೋಡಿ.
ಹ್ಮ್
ಥೂ, ನಿಯತ್ತಿಲ್ಲ ಯಾರಿಗೂ.
ಅಣ್ಣ ತಗೊಳ್ಳಿ.
ಅಣ್ಣ ಇದ್ಯಾಕೆ ಇಪ್ಪತ್ ರೂಪಾಯಿ ಆಗಿದ್ ನಿಮ್ದು?
ಇವನು ತಗೊಳ್ಳಿ, ಇವ್ ನನ್ನ ತಮ್ಮ ಇವನು.
ಚೆಂದ ಬೋದಾಗ್ಬಿಟ್ಟು ಪಕ್ಕದಲ್ಲೇ ಅವ್ನ ತಮ್ಮ ನಿಂತ್ರಂತೆ ಗೊತ್ತ, ಅವನಿಗೇನ್ ಗೊತ್ತು? ಮುಗೀತು ಕತೆ.
ಅಣ್ಣ ಒಂಟಿ ಕೊಡಿ. ಓ ಅಣ್ಣ, ಒಂದ್ರಲ್ಲಿ ಎರಡು. ಓ ಅಣ್ಣ, ಒಂದ್ರಲ್ಲಿ ಮೂರು.
ಒಂದ್ರ ಮೂರು. ಎಷ್ಟ್ ಜನ ಬಂದಪ್ಪ?
ಅಣ್ಣ.
ಅಣ್ಣ ಒಂದ್ರಲ್ಲಿ ನಾಲ್ಕು.
ಒಂದ್ರ ನಾಲ್ಕು. ಎಷ್ಟ್ ಜನ? ಒಂದ್ರ ನಾಲ್ಕು, ಒಂದ್ರಲ್ಲಿ ಐದು. ಯಾವ ತರ ಟೀ ಮಾಡ್ಬೇಕಪ್ಪ?
ಅಮ್ಮ, ಅಪ್ಪಂಗ ಒಂದ್ ಕ್ವಶನ್ ಕೇಳೋಣ.
ಏನ್ ಕೇಳೋದು?
ಅವನ್ ಮನ್ಸಲ್ಲಿ ನಿನ್ ಬಗ್ಗೆ ಕೆಟ್ಟದೇನಿದೆ ಒಳ್ಳೇದೇನಿದೆ ಅಂತ ಕೇಳೋಣ.
ಹ್ಮ್ ಸರಿ ಕೇಳು.
ಹ್ಮ್ ಬಾ ಅಪ್ಪ.
ಏನು ಬಂಗಾರ?
ಅಮ್ಮನ್ ಬಗ್ಗೆ ಒಂದ್ ಒಳ್ಳೇದು ಮತ್ತೆ ಒಂದ್ ಕೆಟ್ಟ ವಿಚಾರ ಹೇಳ್ತ್ಯಾ?
ಹ್ಮ್ ನಿಮ್ಮಮ್ಮನೇ ನನ್ ಜೀವನ.
ಮತ್ತೆ ಕೆಟ್ಟ ವಿಚಾರ?
ಆಹಾ,
ಇಂಥ ಜೀವನಕ್ಕೆ ಬೆಂಕಿ ಹಾಕ್ಬೇಕು, ನಾಚಿಕೆ.
ಎಂತ ಫಿಟ್ಟಿಂಗ್ ತಂದು ಇಟ್ಬಿಡೋಗ್ಬಿಟ್ಟ. ಏನು ಮಾಡಕ್ಕಾಗಲ್ಲ.
ಬಂದೆ ಡುಮಾ, ನನಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಬೇಕಿತ್ತು ಶಾಪಿಂಗ್ ಮಾಡಕ್ಕೆ. ನಾನು ಏನ್ ಹೇಳ್ತೀನಿ ಅಂತ ಗೊತ್ತಾಗಿಲ್ವಾ ನಿಂಗೆ? ನಂಗೆ ಹತ್ತು ಅದು ಹತ್ತು ರೂಪಾಯಿ ಬೇಕಿತ್ತು. ಅಲ್ಲಿ ಬೊಂಬಾಯಿ ಮಿಠಾಯಿ ಮಾರ್ಕೊ ಬಂದಿದ್ರು ಹೊರಗಡೆ.
ತಗೋ, ಇರು ಒಂದ್ ನಿಮಿಷ.
ಹಾ, ನಾನು ಹತ್ತು ಸಾವಿರ ರೂಪಾಯಿ ಕೇಳಿದ್ ಕೇಳ್ಸಿದೆ ಅನ್ಸುತ್ತೆ.
ನನಗೂ ಒಂದ್ ತಗೊಂಬ ಮುಂಬೈ ಮಿಠಾಯಿ.
ಹ್ಮ್
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳ.
ಒಳ್ಳೆ ಕನ್ಫ್ಯೂಷನ್ ಕನ್ಫ್ಯೂಷನ್ ಆಗಿರೋದು, ಕನ್ಫ್ಯೂಷನ್ ಕನ್ಫ್ಯೂಷನ್ ಕಾಯಿ ತಡಿಯಕ್ಕ ಕಡ್ಕಲಿತೆ ಕಣ. ಕನ್ಫ್ಯೂಷನ್ ಮಾಡ್ಕ ಆ ಕಡೆ ಹೋಗ್ತಿದ್ರೆ ತಲೆ ಉದುರೋದಂಗಾಯ್ತದ. ಅದಕ್ಕೆ ಹಂಗ ಆಗ್ಬಿಟ್ರೆ ಏನ್ ಮಾಡ್ಬೇಕು ನಮ್ ಪರಿಸ್ಥಿತಿ ಅಂತ.
ಹಲೋ.
ಹಲೋ.
ಯಾಕೆ ವಾಯ್ಸ್ ಒಂಥರ ಐತೆ?
ಯಾಕೋ ಹುಷಾರಿಲ್ಲ ಕಣೋ.
ಹೌದಾ? ಬಾ ಮತ್ತೆ ಹಾಸ್ಪಿಟ್ಲ್ಗೆ ಹೋಗೋಣ.
ಇವತ್ತು ಬೇಡ, ನಾಳೆ ಹೋಗೋಣ.
ಏಕೆ?
ಯಾಕಂದ್ರೆ ಇವತ್ತು ನನ್ಗೆ ಹುಷಾರಿಲ್ವಲ್ಲ, ಅದಕ್ಕೆ.
ಹುಷಾರಿಲ್ಲ, ಹುಷಾರಿಲ್ಲದಕ್ಕೆ ಹಾಸ್ಪಿಟ್ಲ್ ಕರೆದ್ರೆ ಇವತ್ತು ಹುಷಾರಿಲ್ಲ ಅನ್ಕ.
ছাপড়ি মানে তুই ছাপড়ি কারে বললি? কি আছে? কি আছে? ছাপড়ি মানে কি? ছাপড়ি মানে কি?
ಬಾಯ್.
ಗಾಡಿ ಬೇರೆ ತಗೊಂಡ್ರು ಅಂತ.
ಮಗ, ಫುಡ್ ಡೆಲಿವರಿ ಬಂತು.
ಏ ಸೂಪರ್ ಮಗ, ಎರಡ್ ಪೀಸ್ ನಿಂಗೆ, ಎರಡ್ ಪೀಸ್ ನಂಗೆ.
ಎಸ್, ನಿನ್ಗೆ?
ನನಗ್ ಬೇಡಪ್ಪ, ನಾನ್ ಡಯಟ್ ಅಲ್ಲಿ ಇದ್ದೀನಿ.
ಅಯ್ಯೋ ಪಾಪ ಮಗ, ಕೈ ತೊಳ್ಕೊಂಬರೋಣ. ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಬಿಡ್ಬೇಕು. ಮಗ, ದೊಡ್ಡ ಪೀಸು ನನ್ಗೆ.
ಲೆಗ್ ಪೀಸ್ ನಂಗೆ.
ನನಗ್ ಬೇಡಪ್ಪ, ನಾನ್ ಡಯಟ್ ಅಲ್ಲಿ ಇದ್ದೀನಿ.
ಕೈ ತೊಳ್ಕೊ ಬರೋದ್ ಮುಂಚೆ ಮುಗಿಸ್ಬಿಡೋಣ, ಡಯಟ್ ಏನಂತ.
ಹಲೋ.
ಹೇಳಮ್ಮ.
ನಿಮ್ಮ ಅಪ್ಪಂಗೆ ಹತ್ತು ಕೋಟಿ ರೂಪಾಯಿ ಲಾಟ್ರಿ ಹೊಡೆದೈತೆ. ಅವರಿಗೆ ಹೆಂಗ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಕಣಮ್ಮ.
ಹೌದಮ್ಮ, ಮೊದ್ಲೇ ಹಾರ್ಟ್ ವೀಕ್ ಅಪ್ಪಂದು, ಹೆಂಗಮ್ಮ ಹೇಳ್ತೀಯಾ?
ಫೋನ್ ಕೊಡಿ ಇಲ್ಲಿ, ನಾನು ಹೇಳ್ತೀನಿ. ಅತ್ತೆ, ಹೋಗಿ ಮಾವನ ಕೈಲಿ ಫೋನ್ ಕೊಡಿ.
ಹೇಳಿ ಹೇಳಂದ್ರೆ.
ಹಲೋ ಮಾವ, ಈಗ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ, ತಮಾಷೆ ಅಂತ ತಿಳ್ಕೊಬೇಕು, ಓಕೆ?
ಹೇಳಪ್ಪ.
ಈಗ ನಿಮಗೆ ಹತ್ತು ಕೋಟಿ ರೂಪಾಯಿ ಲಾಟ್ರಿ ಹೊಡಿತು ಅಂತ ತಿಳ್ಕೊಳ್ಳಿ, ಆಗ ನೀವೇನ್ ಮಾಡ್ತೀರಾ?
ಹತ್ತು ಕೋಟಿ ಹತ್ತು ಕೋಟಿ ರೂಪಾಯಿ ಲಾಟ್ರಿ ನನಗೆ ಹೊಡೆದ್ ಬಿಟ್ರೆ ಅದ್ರಾಗ ಐದು ಕೋಟಿ ರೂಪಾಯಿ ನಿನಗೆ ಕೊಟ್ಟು ಬಿಡ್ತೀನಿ ಕಣಪ್ಪ.
ಅವ ಹಾರ್ಟ್ ಪೇಷಂಟ್ ಅಂತ ಇವನೇ ಹಾರ್ಟ್ ಪೇಷಂಟ್ ಆಗೋದಕ್ಕ.
ಕೈಯ ಮುಟ್ಟಲು ಇಲ್ಲೇ ಬಂತು ಸ್ವರ್ಗ, ಎಲ್ಲ ಓಲಾಡುವ, ಎಲ್ಲ ತೇಲಾಡುವ.
ಸರ್, ಮುನ್ನೂರು ರೂಪಾಯಿ ಕರೆನ್ಸಿ ಹಾಕಿ ಏರ್ಟೆಲ್ಗೆ.
ಹಾ, ಆಯ್ತು ನೋಡಿ.
ಎಷ್ಟಾಯ್ತು?
ಹಾ, ಐನೂರು ಕೊಡಿ.
ತಗೊಳ್ಳಿ.
Excuse me.
ಹೇಳಿ.
ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ.
ನೀನು ನೋಡಕ್ ಚೆನ್ನಾಗಿದ್ದಿದ್ರೆ ನಾನು ಅದನ್ನೇ ಹೇಳ್ತಾ ಇದ್ದೆ. ಹ್ಮ್.
ಹಾಗಾದ್ರೆ ನೀವು ನಂತರ ಸುಳ್ಳು ಹೇಳ್ಬಿಡಿ.
ಹ್ಞೂ, ಹಳದೋನೆ ಹಳದೋನೆ.
ಒಳ್ಳೆ ತಮಾಷೆ ಆಗೋಯ್ತು. ನಂತರನೇ ಸುಳ್ಳು ಹೇಳಿದ್ರೆ ಇವ್ರು ಸುಳ್ಳು ಹೇಳೋದ ಅಂತ ಆಯ್ತು. ಹ್ಮ್
ಈ ಗ್ಲಾಸಿಗೆ ಟಚ್ ಮಾಡಿದ ಬಿಸ್ಕಿಟ್ ತಿಂದಂದ್ರ ನೂರ್ ರೂಪಾಯಿ ನಿನಗೆ. ಹಂಗ ಹ್ಮ್. ಇದೀಗ ಬಿಸ್ಕಿಟ ಕಾಣತೈತದ, ಈಗ ಇಡ್ತನೋ ಇದನ್ ತಿಂದ್ ತೋರ್ಸ, ಇದಕ್ಕೆ ಎರಡ್ನೂರ್ ರೂಪಾಯಿ ತೋ. ಹಂಗ ಹಾ. ಆ ಗ್ಲಾಸ್ ಬೇಡ, ಈ ಗ್ಲಾಸ್ನಾಗ ಇಟ್ಟು ತೋರ್ಸು.
ಹ್ಮ್.
ಈಗ ತಿಂದ್ ತೋರ್ಸ, ಇವು ಅಷ್ಟು ನಿನಗ. ಹಂಗ ಓಂ ಹ್ರೀಂ ರಾಮ್ ಲಿಬ್ರಕ ಡೂಬ್ರಾ ಜೀಬ್ರಕ ಜೂಬ್ರಾ ಊ.
ಮತ್ತೆ ಅದ್ರೊಳಗಿರೋದು ಏನಾಯ್ತು ಅಂತ. ಅಯ್ಯೋ ಅದ ಫೈಲ್ ಬಂದ್ಬಿಟ್ಟದಲ್ಲ, ಅದು ಎಲ್ಲೋಯ್ತು ಅದ್ರಲ್ಲಿರೋದು ಅಂತ ಹುಡ್ಕಕ್ ನೋಡೋಣ. ಅದು ಫೇಲ್ ಆಯ್ತು ಬೈ. ಹಾ, ಚೆನ್ನಾಗಿದೆ ಮತ್ತೆ.
ಹಾ, ಹೇಳಿ.
ಮೇಡಮ್, ಗೌರ್ಮೆಂಟ್ ಜಾಬ್ಗೆ ಅಪ್ಲೈ ಮಾಡಿದ್ರಲ್ಲ, ಕಾಲಿಂಗ್ ಲೆಟರ್ ಬಂದಿದೆ.
ನಾನು ಅಪ್ಲೈ ಮಾಡಿಲ್ವಲ್ಲ.
ಮೇಡಮ್, ನೇಮು ಸ್ನೇಹ ಅಂತ ಇದೆ.
ಓ, ಅದಾ ಪಕ್ಕದ ಮನೆಯವ್ರದ್ದು.
ಮೇಡಮ್, ಅರ್ಧ ಹಾಕ್ತೀನಿ, ಹತ್ತು ಸಾವಿರ ಕೊಡ್ತೀರಾ?
ಫಸ್ಟ್ ಹರಿದಾಕಿ ಈ ಇಪ್ಪತ್ತೈದು ಸಾವಿರ ರೂಪಾಯಿ ಬೆಲೆ ಬಾಳು ಉಂಗುರ ನಿಮಗೆ ಕೊಡ್ತೀನಿ.
ತಗೊಳ್ಳಿ ಮೇಡಮ್, thank you madam.
ಈ ತರ ಹೊಟ್ಟೆ ಕಿತ್ತವ್ರು, ಈ ತರ ಪೋಸ್ಟ್ ಮ್ಯಾನ್ಗಳಿದ್ರು ಉದ್ಧಾರ ಹಾಕಂತ.
ಚಿನ್ನ, ನಾನ್ ಬೇರೆ ಯಾವ ಜೊತೆನೂ ಇಲ್ಲ ಕಣೋ, ನನ್ ಫ್ರೆಂಡ್ ಜೊತೆನೇ ಇರೋದು. ಅಷ್ಟೊಂದು ನೋಡ್ಬಿಟ್ರೆ ಹೆಂಗೆ? ಕೊಡ್ತೀನಿ ನೋಡು, ಮಾತಾಡ್ ನೀನೆ. ಇಲ್ಲ ಮಚ್ಚ.
ಹಲೋ,
ಆ, ಈಗ
ಹೇಳಿ ಅಕ್ಕ.
ಓ,
ಹಾ, ಏನ್ ಮಾಡ್ತಿದ್ದೀರಾ ಅಕ್ಕ?
ಆ, ಮನೆಗೂ ಜಂಪ್ ಆಗ್ತದೆ, ಕತೆ ಮುಗೀತಿಲ್ಲ.
ಅದು ಆ ಮೂಲೆ ಮನೆ ಶಾಂತಿನ ನಾನು ಮೂರು ವರ್ಷದಿಂದ ಸಿನ್ಸಿಯರ್ ಆಗಿ ಲವ್ ಮಾಡ್ತಾ ಇದ್ದೀನಿ. ನಾನು ಅವಳ ಜೊತೆ ಓಡೋಗ್ತಾ ಇದ್ದೀನಿ.
ಆಹಾ, ಎಂತ ಸಿಹಿ ಸುದ್ದಿ ಹೇಳ್ದೆ! ಮದ್ವೆ ಮಾಡಕ್ ಖರ್ಚುಳಿತು, ಫಸ್ಟ್ ಓಡೋಗು.
ಓಡು ಓಡು.
ಹಂಗಂತ ಲೆಟರ್ ಬರೆದ್ಬಿಟ್ಟು ನಿನ್ ಗಂಡ ಓಡೋಗವನೆ ತಗೋ.
ಆ,
ಬರೀ ಇಂಥದೆಯಾ?
ನೋಡಿದ್ರಲ್ಲ ಸ್ನೇಹಿತರೆ, ಇನ್ನು ಹೊಸ ಹೊಸ ವಿಡಿಯೋಗಳನ್ನ ನಿಮ್ಮ ಮುಂದೆ ತರಲಿದ್ದೇನೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.